ಅಕ್ರಮ ಭೂ ಮಂಜೂರಾತಿ ರದ್ದುಪಡಿಸುವಂತೆ ಮೂರನೇ ದಿನಕ್ಕೆ ಕಾಲಿಟ್ಟ ಪ್ರತಿಭಟನೆ, ಇಂದಿನಿಂದ ಅರೆಬೆತ್ತಲೆ ಪ್ರತಿಭಟನೆಗೆ ಡಿಎಸ್ಎಸ್ ಸಿದ್ಧತೆ. ನಗರದಲ್ಲಿ ಕಾನೂನು ಬಾಹಿರವಾಗಿ ಭೂ ಮಂಜೂರಾತಿ ಮಾಡಿಸಿಕೊಂಡು ಹಕ್ಕುಪತ್ರ ಪಡೆದಿರುವುದನ್ನು ರದ್ದುಗೊಳಿಸುವಂತೆ 2 ದಿನಗಳಿಂದ ನಡೆಯುತ್ತಿರುವ ಧರಣಿಗೆ ಅಧಿಕಾರಿಗಳು ಸ್ಪಂದಿಸದೇ ಇರುವುದರಿಂದ ಇಂದಿನಿಂದ ಅನಿರ್ದಿಷ್ಟಾವಧಿಯವರೆಗೆ ಅರೆಬೆತ್ತಲೆ ಚಳುವಳಿ ನಡೆಸಲು ದಲಿತ ಸಂಘರ್ಷ ಸಮಿತಿ ಮುಂದಾಗಿದೆ. ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅಕ್ರಮ ಭೂ ಮಂಜೂರಾತಿ ರದ್ದುಗೊಳಿಸುವಂತೆ ಒತ್ತಾಯಿಸಿ ಕಳೆದ 2 ದಿನಗಳಿಂದ ನಡೆಸುತ್ತಿದ್ದು ಪ್ರತಿಭಟನೆಯ ನೇತೃತ್ವ ವಹಿಸಲಿರುವ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಮಹೇಶ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಉಳವಿ ಹೋಬಳಿ ಹೆಗ್ಗೋಡು ಗ್ರಾಮದ ಸರ್ವೆ ನಂಬರ್ 17/1ರಲ್ಲಿ ಒಟ್ಟು 13 ಎಕರೆ 12 ಕುಂಟೆ ವಿಸ್ತೀರ್ಣವಿದ್ದು, ಇದರಲ್ಲಿ ಒಂದೇ ಕುಟುಂಬದ ಇಬ್ಬರಿಗೆ ತಲಾ 1 ಎಕರೆ 32 ಕುಂಟೆ ಜಮೀನು ಮಂಜೂರಾತು ಮಾಡಲಾಗಿದೆ. ಯಾವತ್ತೂ ಸಾಗುವಳಿ ಮಾಡದೇ ಇದ್ದರೂ ಸಹ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಗ್ರಾಮಸ್ಥರಿಗೆ ಮೋಸ ಮಾಡಿ ಮಂಜೂರಾತಿ ಮಾಡಿಸಿಕೊಂಡಿದ್ದಾರೆ. ಗ್ರಾಮಸ್ಥರು ಬಹುಕಾಲದಿಂದ ಸದರಿ ಭೂಮಿಯನ್ನು ಸಂರಕ್ಷಿಸಿಕೊಂಡು ಸದರಿ ಭೂಮಿಯಲ್ಲಿ ದನಕರುಗಳನ್ನು ಮೇಯಿಸಿಕೊಂಡು ಬಂದಿರುತ್ತಾರೆ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಸದರಿ ಜಮೀನನ್ನು ಸರ್ಕಾರಿ ಸೌಲಭ್ಯಕ್ಕಾಗಿ ಹಾಗೂ ಗ್ರಾಮದ ಅಭಿವೃದ್ಧಿಗಾಗಿ ಕಾಯ್ದಿರಿಸಲಾಗಿತ್ತು. ಊರಿನ ಯಾವುದೇ ವ್ಯಕ್ತಿಯೂ ಕೂಡ ಅತಿಕ್ರಮಣ ಪ್ರವೇಶ ಮಾಡಬಾರದೆಂದು ಗ್ರಾಮಸ್ಥರು ತೀರ್ಮಾನಿಸಿ ಅರಣ್ಯೋತ್ಪನ್ನ ಹಾಗೂ ಗಿಡಮರಗಳನ್ನು ಪೋಷಿಸಿಕೊಂಡು ಬಂದಿರುತ್ತಾರೆ. ಆದರೂ ಸಹ ಜಾಗದ ಮೇಲಿನ ಆಸೆಗೆ ಬಿದ್ದು ಗ್ರಾಮಸ್ಥರ ತೀರ್ಮಾನಕ್ಕೆ ವಿರುದ್ಧವಾಗಿ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿಕೊಂಡು ಸಾಗುವಳಿ ಮಾಡದೇ ಇದ್ದರೂ ಸಹ ಕಾನೂನು ಬಾಹಿರವಾಗಿ ಭೂ ಮಂಜೂರಾತಿ ಮಾಡಿಸಿಕೊಂಡು ಹಕ್ಕುಪತ್ರ ಪಡೆದಿರುತ್ತಾರೆ. ಮಂಜೂರಾತಿಯನ್ನು ಪ್ರಶ್ನಿಸಿ ಗ್ರಾಮಸ್ಥರು ಉಪವಿಭಾಗಾಧಿಕಾರಿಗಳು ಸಾಗರ ಉಪವಿಭಾಗ ಇವರಲ್ಲಿ ಮೇಲ್ಮನವಿ ಸಲ್ಲಿಸಿದ ಮೇರೆಗೆ ಉಪವಿಭಾಗಾಧಿಕಾರಿಗಳು ಸೊರಬ ತಹಸೀಲ್ದಾರ್ ಅವರ ಮಂಜೂರಾತಿ ಆದೇಶ ರದ್ದುಗೊಳಿಸಿ ಸದರಿ ವಿಸ್ತೀರ್ಣವನ್ನು ಸರ್ಕಾರಿ ಬಂಜರು ವಿಸ್ತೀರ್ಣಕ್ಕೆ RTC ದಾಖಲಾತಿಯಲ್ಲಿ ಸೇರಿಸಿ ಮುಂದುವರೆಸಲು ಆದೇಶ ಮಾಡಿರುತ್ತಾರೆ. ಈ ಆದೇಶವನ್ನು ಪ್ರಶ್ನಿಸಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಸದರಿ ಪ್ರಕರಣವನ್ನು ಸಾಗರದ ಉಪವಿಭಾಗಾಧಿಕಾರಿಗಳ ಆದೇಶವನ್ನು ರದ್ದುಪಡಿಸಿ ಕಾರ್ಯದರ್ಶಿಗಳು, ಅಕ್ರಮ ಸಕ್ರಮ ಸಮಿತಿ ಹಾಗೂ ತಹಶೀಲ್ದಾರ್ ಸೊರಬ ಇವರ ಅಗತ್ಯ ದಾಖಲಾತಿಗಳನ್ನು ಪರಿಶೀಲಿಸಿ ಉಭಯ ಪಕ್ಷಗಾರರಿಗೆ ಅವಕಾಶ ನೀಡಿ ಸಮಿತಿಯ ಮುಂದೆ ಮಂಡಿಸಿ ನಿಯಮಾನುಸಾರ ಕ್ರಮ ಕೈಗೊಳ್ಳಲು ನಿರ್ದೇಶಿಸಿ ಆದೇಶಿಸಿರುತ್ತಾರೆ.
ತಮ್ಮ ಆದೇಶವನ್ನು ಉಲ್ಲಂಘಿಸಿ ತಹಶೀಲ್ದಾರ್ ಹಾಗೂ ಬಗರ್ ಹುಕುಂ ಕಮಿಟಿಯವರು ಈವರೆಗೆ ಯಾವುದೇ ಕಾನೂನು ಕ್ರಮಗಳನ್ನು ಕೈಗೊಳ್ಳದೆ ವಿನಾಕಾರಣ ಕಾಲಹರಣ ಮಾಡಿ ಗ್ರಾಮದ ಜಾನುವಾರುಗಳಿಗೆ ಮೇಯಲು ಅನಾನುಕೂಲವಾಗಿರುತ್ತದೆ. ಕಾನೂನು ಬಾಹಿರವಾಗಿ ಜಮೀನು ಮಂಜೂರಾತಿ ಪಡೆದಿರುವಂತೆ ರದ್ದುಪಡಿಸುವಂತೆ ಒತ್ತಾಯಿಸಬೇಕು. ಇಲ್ಲದಿದ್ದಲ್ಲಿ ರದ್ದುಗೊಳಿಸುವವರೆಗೂ ಅರೆಬೆತ್ತಲೆ ಚಳುವಳಿ ನಡೆಸಲಾಗುವುದು ಎಂದರು. ಪ್ರತಿಭಟನೆಯಲ್ಲಿ ಸಮಿತಿಯ ರಾಜ್ಯ ವಿಭಾಗೀಯ ಸಂಚಾಲಕ ಗುರುರಾಜ್, ರಾಜ್ಯ ಸಂಚಾಲಕ ಬಂಗಾರಪ್ಪ ನಿಟ್ಟಕ್ಕಿ, ಪದಾಧಿಕಾರಿಗಳಾದ ಹರೀಶ್ ಚಿಟ್ಟೂರ್, ನಾಗರಾಜ್ ಹುರುಳಿಕೊಪ್ಪ, ರೇವಪ್ಪ ಹಿರೇಚೌಟಿ, ಚಂದ್ರಪ್ಪ ತುಡನೀರು, ಶಿವಮೂರ್ತಿ ಕಾತುವಳ್ಳಿ, ಪರಮೇಶ್ವರ್ ಚನ್ನಪಟ್ಟಣ, ಚೌಡಪ್ಪ ಕೋಲ್ಗುಣೀಸ್, ಪ್ರಭು ಹಿರೇಚೌಟಿ, ಗ್ರಾಮಸ್ಥರಾದ ಗಿರೀಶ್ ಗೌಡ್ರು, ಸುದರ್ಶನ್, ಹಿರಿಯಪ್ಪ, ನಂದನ್ ಗೌಡ್ರು, ದಿಲೀಪ, ಪ್ರಕಾಶ್ ಗೌಡ್, ಮಲ್ಲಿಕಾರ್ಜುನ ಗೌಡ, ಮುಕುಂದ, ಅರುಣ, ವಾಸಪ್ಪ, ಮಲ್ಲಿಕಾ ಗೌಡ್ರು, ಮಾಲತೇಶ್, ವಿನಾಯಕ ಮತ್ತಿತರರಿದ್ದರು. News bureau Sandeep UL, Soraba.
ಉದ್ದೇಶಕ್ಕಾಗಿ ಆ ಜಾಗನ ಹಂಗೆ ಊರವರು ಕಾಯ್ದಿರಿಸ್ಕೊಂಡಿದ್ರು. ಬಟ್ ಮೂರ್ತಿ ಬಿನ್ ಸಣ್ಣಪ್ಪ ಮತ್ತು ಪುಟ್ಟಪ್ಪ ಬಿನ್ ಸಣ್ಣಪ್ಪ ಇವರು 1 ಎಕರೆ 32 ಗುಂಟೆ, 1 ಎಕರೆ 32 ಗುಂಟೆ ಯಾವುದೇ ರೀತಿ ಸಾಗುವಳಿ ಮಾಡ್ದೇನೆ ಅಕ್ರಮವಾಗಿ ಮಂಜೂರಾತಿ ಮಾಡಿದರೆ, ಮತ್ತು ಮಂಜೂರಾತಿ ಮಾಡೋದಕ್ಕಿಂತ ಮುಂಚಿತವಾಗಿ ಅವರು ಅರ್ಜಿಯನ್ನು ಕೊಟ್ಟಿರಬೇಕಾಗಿತ್ತು. ಬಟ್ ಯಾವುದೇ ರೀತಿಯ ಅರ್ಜಿಯನ್ನು ಸಲ್ಲಿಸದೇನೆ ಮಂಜೂರಾತಿ ಮಾಡಿಸ್ಕೊಂಡಿದ್ದಾರೆ. ಇನ್ನು ದಯವಿಟ್ಟು ಊರಿಗೆ ಉಳಿಸ್ಕೊಡ್ಬೇಕು. ಈ ಅಕಸ್ಮಾತ್ ಅವರಿಗೆ ಇದಕ್ಕೆ ಶಾಂಕ್ಷನ್ಗೆ ಅವಕಾಶ ಕೊಡ್ತೀರಂತಂದರೆ ನಾವು ಅರ್ಜಿಯನ್ನು ಹಾಕಿಲ್ಲ. ಜಮೀನು ಇಲ್ದಿರೋ ಭಾಳ ಜನ ಇದ್ದೀವಿ, ಅವರು ಕೂಡ ಅರ್ಜಿಯನ್ನು ಯಾವುದೂ ಸಲ್ಲಿಸಿಲ್ಲ. ಬಂದರೆ ಒಟ್ಟು ನಾವು ಮುಂಚೆ ಜಾಗನ ಸಾರಿದ್ವಿ. ಈಗ ಅವ್ರಿಗೆ ಹೆಂಗೆ ಸ್ಯಾಂಕ್ಷನ್ ಮಾಡಿದ್ರು ನಮಗೂ ಅದೇ ಥರ ಸ್ಯಾಂಕ್ಷನ್ ಮಾಡಬೇಕು, ಇಲ್ಲಾಂದ್ರೆ ಆ ಜಾಗವನ್ನು ಊರಿಗೆ ಉಳಿಸ್ಕೊಡ್ಬೇಕು. ಆಮೇಲೆ ಮತ್ತೀಗ ಶನಿವಾರ ಭಾನುವಾರ ರಜೆ ಇರೋ ದಿನ ನೋಡ್ಬಿಟ್ಟು ಜಮೀನನ್ನು ಉಳುಮೆ ಮಾಡ್ತಾ ಇದ್ದಾರೆ. ಮುಂಚೆ ನಾನೇ ಹೋಗ್ಬಿಟ್ಟು ಆ ಜಾಗದಲ್ಲಿ ವಿಡಿಯೋ ಮಾಡಿ ಸಿಕ್ಕ ನಮ್ಮ ಹತ್ರ ದಾಖಲೆಗಳಿದಾವೆ. ಆಮೇಲೆ ತಹಶೀಲ್ದಾರ್ ಬಂದಿರತಕ್ಕಂಥ ಫೋಟೋಗಳಿದಾವೆ ನಮ್ಮ ಹತ್ರ, VAಗಳು ಬಂದಿರೋದು ಫೋಟೋ ಇದೆ, RA ಬಂದಿರೋದು ಫೋಟೋಗಳಿದ್ದಾವೆ. ಮೊನ್ನೆ ಮೊನ್ನೆ ಬೋರ್ವೆಲ್ ಕೊರ್ಸಿದಾಗ ಸಹಿತ ನಾನೇ ಹೋಗ್ಬಿಟ್ಟು ಅದನ್ನು ಫೋಟೋಗಳನ್ನ GPS ಫೋಟೋಗಳನ್ನ ತಗೊಂಡ್ಬಂದಿದ್ದೀನಿ. ಇಷ್ಟೆಲ್ಲ ಅಕ್ರಮ ಮಾಡಿದರೆ ಅಧಿಕಾರಿಗಳು ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ, ಅವ್ರು ಏನು ಸೆಟ್ಲ್ಮೆಂಟ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಬಟ್ ಈ ಜಾಗವನ್ನು ಊರಿಗೆ ಉಳಿಸ್ಕೊಡ್ಬೇಕಂತೇಳಿ ಇಡೀ ಊರಿನವರು ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಯಾವುದೇ ರೀತಿಯ ಉತ್ತರ ಬರಲಿಲ್ಲ ನಾಳೆಯಿಂದ ನಾವು ಅರಬೆತ್ತಲೆ ಪ್ರತಿಭಟನೆಯನ್ನು ಮಾಡ್ತೀವಿ.
RIVA ಒಂದು ಕೆಲಸ ಮಾಡು, ಸೀರೆ ಉಟ್ಕೊಂಡು ಡ್ಯಾನ್ಸ್ ಮಾಡು. ಕಾಡಿದ್ದರೆ ಗದ್ದೆ ಎಂದು ವರದಿ ಮಾಡಿಸಿದ ಬಗರುಕುಂ ಕಮಿಟಿಯವರಿಗೆ, ಕಾಡಿದ್ದರು ಗದ್ದೆ ಎಂದು ವರದಿ ಮಾಡಿಸಿದ ಬಗರುಕುಂ ಕಮಿಟಿಯವರಿಗೆ, ಮರಗಳ ಮಾರಣ ಹೋಮ ಮಾಡಿಸಿದ ಬಗರುಕುಂ ಕಮಿಟಿಯವರಿಗೆ, ಮರಗಳ ಮಾರಣ ಹೋಮ ಮಾಡಿಸಿದ ಬಗರುಕುಂ ಕಮಿಟಿಯವರಿಗೆ, ಸ್ಮಶಾನದಲ್ಲಿ ಜಾಗವಿಲ್ಲದೆ ಬಂದ ಬಗರುಕುಂ ಕಮಿಟಿಯವರಿಗೆ, ಸ್ಮಶಾನದಲ್ಲಿ ಜಾಗವಿಲ್ಲದೆ ಬಂದ ಬಗರುಕುಂ ಕಮಿಟಿಯವರಿಗೆ, ಹೆಣ ಹೊರುವ ಕೆಲಸಕ್ಕೆ ರೆಡಿ ಇರುವ ಬಗರುಕುಂ ಕಮಿಟಿಯವರಿಗೆ, ಹೆಣ ಹೊರುವ ಕೆಲಸಕ್ಕೆ ರೆಡಿ ಇರುವ ಬಗರುಕುಂ ಕಮಿಟಿಯವರಿಗೆ, ಮಂಜೂರಾತಿ ಸಹಕಾರ ನೀಡಿದ ತಹಸೀಲ್ದಾರರಿಗೆ, ಮಂಜೂರಾತಿಗೆ ಸಹಕಾರ ನೀಡಿದ ಬಗರುಕುಂ ಕಮಿಟಿಯವರಿಗೆ, ಕಾಡಿದ್ದರೆ ನಮಗೇನು ಸಿಗುವುದಿಲ್ಲ ಎಂದು ಮಂಜೂರಾತಿ ರೆಡಿ ಮಾಡಿರುವ ಬಗರುಕುಂ ಕಮಿಟಿಯವರಿಗೆ, ಕಾಡಿದ್ದರೆ ನಮಗೇನು ಸಿಗುವುದಿಲ್ಲ ಎಂದು ಮಂಜೂರಾತಿ ರೆಡಿ ಮಾಡಿದ ಬಗರುಕುಂ ಕಮಿಟಿಯವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ BR Ambedkar ಅವರ ಹೋರಾಟಕ್ಕೆ, ಡಾಕ್ಟರ್ BR Ambedkar ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಹೆಗ್ಗೋಡು ಗ್ರಾಮಸ್ಥರ ಹೋರಾಟಕ್ಕೆ, ಹೆಗ್ಗೋಡು ಗ್ರಾಮಸ್ಥರೊಂದಿಗೆ ಬೆಂಬಲ ಬೆಲೆ ಕೊಡುತ್ತಿರುವ ದಲಿತ ಸಂಘರ್ಷ ಸಮಿತಿಯವರಿಗೆ.
1ರಲ್ಲಿ ಮೂರ್ತಿ ಬಿನ್ ಸಣ್ಣಪ್ಪ, ಪುಟ್ಟಪ್ಪ ಬಿನ್ ಸಣ್ಣಪ್ಪ ಎನ್ನುವಂಥ ಒಂದೇ ಕುಟುಂಬದ ಅಣ್ಣ ತಮ್ಮಂದಿರು 2016-17ರಲ್ಲಿ ಅರ್ಜಿ ಹಾಕದೇನೆ, ಉಳುಮೆಯನ್ನ ಮಾಡ್ದೇನೆ ಕಾಡು ಭೂಮಿಯನ್ನ ಮಂಜೂರಾತಿ ಮಾಡಿಸ್ಕೊಂಡಿದ್ದಾರೆ.
ಅಕ್ಕ ಕುಲಸಾಗಿರವ.
ಇದರಲ್ಲಿ ಆಗಿರ್ತಕ್ಕಂಥ ತಹಸೀಲ್ದಾರು ಮತ್ತು ಆಗಿರ್ತಕ್ಕಂಥ ಬಗರು ಕಮಿಟಿಯವರು ಇದರಲ್ಲಿ ಶಾಮೀಲಾಗಿದ್ದಾರೆ. ತದನಂತರದಲ್ಲಿ ಗ್ರಾಮಸ್ಥರಿಗೆ ವಿಷಯ ಗೊತ್ತಾಗಿ ಊರಿಗೆ 31 ಮೀಸಲಾಗಿರ್ತಕ್ಕಂಥ ಈ ಕಾಡು ಭೂಮಿಯನ್ನ ಅಂದಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ಕಂಪ್ಲೇಂಟನ್ನು ಮಾಡಿ ಅವತ್ತು ಇರತಕ್ಕಂಥ ತಹಸೀಲ್ದಾರ್ ಮತ್ತು RIವಿಯ ಮಾಜರನ್ನು ಮಾಡಿಸಿದ್ದಾರೆ. ಅವತ್ತು ಏನು ಮಂಜೂರಾತಿ ಆಗಿರ್ತಕ್ಕಂಥ 5 ವರ್ಷದ ನಂತರದಲ್ಲಿ ಇರ್ತಕ್ಕಂಥ ಭೂಮಿ ಇದು ಕಾಡಾಗಿದೆ. ಅವತ್ತು ಏನು ಆ ಸಂದರ್ಭದಲ್ಲಿ ಇರ್ತಕ್ಕಂಥ ರಾಣೆ ಶಿವಾನಂದ ರಾಣೆ ಅಂತ ಒಬ್ಬ ತಹಸೀಲ್ದಾರ್ ಇದ್ರು. ಅವರ ವರ್ಗಾವಣೆ ನಂತರದಲ್ಲಿ ಈಗಿರ್ತಕ್ಕಂಥ ಮಂಜುಳಾ ಹೆಗ್ಡಾಳ್ ಇರ್ತಕ್ಕಂಥ ತಹಸೀಲ್ದಾರೇ ಅವತ್ತು ಕಾಡಿದೆ ಅಂತೇಳಿ ವರದಿ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿರ್ತಕ್ಕಂಥ GPS photo ಇವು. ಏನು ಇಷ್ಟೆಲ್ಲ ಇದ್ರೂ ಗೊತ್ತಿದ್ರು ಕೂಡ ಈಗಿರ್ತಕ್ಕಂಥ ಮಂಜುಳಾ ಹೆಗ್ಡಾಳ್ ಎಂಬ ತಹಸೀಲ್ದಾರರು ಏನು ಈ ಮಂತ್ರಿಗಳ ಒತ್ತಡಕ್ಕೆ ಮತ್ತು ಈಗಿರ್ತಕ್ಕಂಥ ಬಗರುಕುಂ ಕಮಿಟಿಯವರ ಒತ್ತಡಕ್ಕೆ ಮಣಿದು ಈ ಫೈಲನ್ನು ಯಾವುದೇ ರೀತಿ ಮೂವ್ಮೆಂಟ್ ಮಾಡದೇ ಕಾಯ್ದಿಟ್ಕೊಂಡು ಕೂತ್ಕೊಂಡಿದೆ. ಅಂದರೆ ಈ ಅಕ್ರಮಕ್ಕೆ ಮಂಜೂರಾತಿಯನ್ನು ಮಾಡಿದ್ದಾರೆ. ನಮ್ಗನ್ಸುತ್ತೆ ಏನು 2016-17ರಲ್ಲಿ ಈಗಿರ್ತಕ್ಕಂಥ ಮಧು ಬಂಗಾರಪ್ಪನವರು MLA ಇದ್ದರು. ಅವತ್ತು ಕಾಡನ್ನು ಅವರ ಅಧ್ಯಕ್ಷತೆಯಲ್ಲಿ ಕಾಡನ್ನು ಮಂಜೂರು ಮಾಡಿದ್ದಾರೆ. ಏನಿವತ್ತು ಅವ್ರು ಮಂತ್ರಿಗಳಿದ್ದಾರೆ, ಪ್ರಭಾವಿಗಳಿದ್ದಾರೆ. ಇವರ ಮುಖಾಂತರ ಈಗಿರ್ತಕ್ಕಂಥವ್ರು ಸ್ವಲ್ಪ ಸಹಕಾರ ನೀಡಿ ಏನಿವತ್ತು ಶನಿವಾರ ಭಾನುವಾರ ಈ ಕಾಡಿರ್ತಕ್ಕಂಥ ಭೂಮಿಯನ್ನು ಉಳುಮೆ ಮಾಡಲಿಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಯಾಕಂತಂದರೆ ಇಲ್ಲಿ ಕಳೆದ ಒಂದು ವರ್ಷದ ಹಿಂದೆನೇ ಮಾನ್ಯ ಜಿಲ್ಲಾಧಿಕಾರಿಗಳು ಈಗೊಂದು ಆದೇಶವನ್ನು ಮಾಡಿದ್ದಾರೆ. ಏನು ಪುನರ್ ಪರಿಶೀಲಿಸಿ ನೀವು ಆದೇಶ ತೀರ್ಮಾನ ಮಾಡಿ ಅಂತ ಹೇಳಿದ್ದಾರೆ. ಇದು ಈಗಿರ್ತಕ್ಕಂಥ ಕಮಿಟಿಗೆ ಗೊತ್ತಿದೆ ಮತ್ತು ಈಗಿರ್ತಕ್ಕಂಥ ತಹಸೀಲ್ದಾರಿಗೆ ಗೊತ್ತಿದೆ. ಎಲ್ಲ ಗೊತ್ತಿದ್ರು ಕೂಡ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಅಂದರೆ ಇಲ್ಲಿ ಯಾರ್ದೋ ಪ್ರಭಾವಕ್ಕೆ ಇವ್ರು ಒಳಗಾಗಿದ್ದಾರೆ, ನ್ಯಾಯದ ಪರವಾಗಿಲ್ಲ ಅಂತಕ್ಕಂಥದ್ದು ಇದೊಂದು ಉದಾಹರಣೆ ಆಗಿದೆ. ಹಾಗಾಗಿ ಏನು ನಿನ್ನೆಯಿಂದ ಇವತ್ತು ನಾವು ಹೋರಾಟವನ್ನು ಮಾಡ್ಕೊಂಡಿದ್ದೀವಿ. ಏನು ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಮತ್ತು ಏನು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಏನು ಕಾಡನ್ನು ಮಂಜೂರು ಮಾಡ್ಕೊಂಡು ಏನು ಇವ್ರು ರಜಾ ದಿನಗಳಲ್ಲಿ ಉಳುಮೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಯಾಕಂದರೆ ಈ ತಾಲೂಕಿನಲ್ಲಿ ಲಕ್ಷಾಂತರ ಕುಟುಂಬಗಳು ಏನು ತಲೆ ತಲಾಂತರ ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ, ಅರ್ಜಿಗಳನ್ನು ಹಾಕಿದ್ದಾರೆ. ಅಂಥವ್ರಿಗೆ ಹಕ್ಕು ಕೊಡ್ಲಿಕ್ಕೆ ಆಗ್ತಾಯಿಲ್ಲ ಈ ತಾಲೂಕಲ್ಲಿ. ಅಂದರೆ ಈ ಬಂಡವಾಳಶಾಹಿಗಳಿಗೆ ದುಡ್ಡು ಕೊಟ್ಟವರಿಗೆ, ಅರ್ಜಿ ಇಲ್ಲಂಥವ್ರಿಗೆ ಇವರು ಮಂಜೂರು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಏನು ನಾಳೆ ದಿನ ಈ ಸಂಘಟನೆಯವ್ರನ್ನ ತೀರ್ಮಾನ ಮಾಡ್ಕೊಂಡಿದ್ದೇವೆ. ನಾಳೆಯಿಂದ ಇಡೀ ರಾಜ್ಯ ಈ ಸೊರಬದ ಕಡೆ ತಿರುಗಿ ನೋಡುವತ್ತ ಅರಬೆತ್ತಲೆ ಮೆರವಣಿಗೆಯನ್ನು ಪ್ರಾರಂಭ ಮಾಡಬೇಕಂತೇಳಿ ಇವತ್ತು ನಾವೆಲ್ಲ ತೀರ್ಮಾನ ಕೈಗೊಂಡಿದ್ದೇವೆ. ನಾಳೆ 10 ಗಂಟೆಯಿಂದ ಅರಬೆತ್ತಲೆಯಾಗಿ ಈ ನಾವು ಧರಣಿಯನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.